ನಮ್ಗೆ ನಾಚಿಕೆ ಬರ್ಬೇಕು, ನಮ್ಮ ಈ ಡಾಕ್ಟರ್ ಕುಲಕ್ಕೆ ನಾಚಿಕೆ ಆಯ್ತಿದೆ ಅಂತ ಹೇಳ್ತಾ ಬಯಸ್ತೀನಿ. ಒಂದು ಎರಡು ಉದಾಹರಣೆ ಕೊಡ್ತೀನಿ ನಾನು. ಡಾಕ್ಟರ್ ಹೋಗಿದೆ ನಾವು ಸಂಜಯ್ ಗಾಂಧಿ ಹಾಸ್ಪಿಟಲ್ ಅಲ್ಲಿ ಜಯಮ್ಮ ಡಾಕ್ಟರ್ ಅಂತ, ಡಾಕ್ಟರ್ ಅಂತ ಇದ್ರು. ಆ ತಾಯಿ ಅವರು ಗೌರ್ಮೆಂಟ್ ಡಾಕ್ಟರ್, ಏನು ಇವ್ರ ತರನೇ ಗೌರ್ಮೆಂಟ್ ಡಾಕ್ಟ್ರು. ಅವ್ರಿಗೇನು ಲಕ್ಷಾಂತರ ರೂಪಾಯಿ ಸಂಬಳ ಬರ್ತಾ ಇರಲಿಲ್ಲ, ಅವರು ಸಂಬಳ ಮಾಮೂಲಿ ಬರ್ತಾ ಇತ್ತು. ಆ ಪುಣ್ಯದ ಯಾರು ಪೇಷಂಟ್ ಹೋದ್ರು 1 ರೂಪಾಯಿ ಇದು ದುಡ್ಡಂತ ತಗೋತಾ ಇದ್ದಿಲ್ಲ. ಆ ತಾಯಿಗೆ ದೇವ್ರ ಫೋಟೋ ತರ ಮಡಗಿ ಜಯಮ್ಮ ಡಾಕ್ಟರ್ ಅಂತ ಯಾರು ಸಂಜಯ್ ಗಾಂಧಿ ಹೋದ್ರೆ ತಿಳ್ಕೊಬೋದು, ದೇವ್ರ ತರ ಆ ತಾಯಿ ಫೋಟೋ ಮಡಿಕೊಂಡು ಪೂಜೆ ಮಾಡ್ತಾವ್ರೆ. ಆ ಕೆಲಸ ಮಾಡಿ ನೀವು ಅಂದ್ರೆ ಈ ಕಳ್ತನದ ಕೆಲಸ ಮಾಡಿದ್ರೆ ಏನ್ ಸುಖ? ಹಾಗೆ ರಾಮನಗರದಲ್ಲಿ ಒಂದು ಉದಾಹರಣೆ ನಮ್ ಜಗದೀಶ್ ಸರ್ ಗೊತ್ತು. ನಾವು ನಮ್ಮ ಮನೆಯಲ್ಲಿ ಅಡ್ಮಿಟ್ ಮಾಡಿದಾಗ ಜಗದೀಶ್ ಸರ್ ಅವರು ಏನೋ ಒಂದು ಕಾರ್ಯಕ್ರಮಕ್ಕೆ ಬಂದು ಜಗದೀಶ್ ಸರ್ ಕುಮಾರ್ ಇವರು. ಆಗ ಸುಲಯ ಮೇಡಮ್ ಅಂತ ಒಂದು ಡಾಕ್ಟ್ರು, ಸುಲಯ ಮೇಡಮ್ ಅಂತ ಆ ತಾಯಿ ಎಲ್ಲಾರು 5,000, 6,000, 10,000 ತಗೋತಾ ಇದ್ರು. ನಾನು ದುಡ್ಡು ಕೊಡಿಕ್ ಹೋಗಿದ್ರೆ ದುಡ್ಡು ಜಾಸ್ತಿ ಇದೆ ಮಡಿಕೋ, ನಾವು ಸರ್ಕಾರಿ ಸೇವೆ ಮಾಡಿಕ್ ಬಂದಿರೋದು, ಈ ಲಂಚ ತಗೊಳಕಲ್ಲಪ್ಪ ಅಂತ ಹೇಳಿದ್ರು. ಆ ತರ ಒಳ್ಳೆ ಗುಣವನ್ನು ವ್ಯಕ್ತಪಡ್ಕೊಂಡು ಕೆಲಸ ಮಾಡಿ ಅಂತ ಹೇಳ್ತಾ ಈ ಮುಂದಿನ ಮಾತಾಡಕ್ಕೆ ನಮ್ಮ ಕುಮಾರಸ್ವಾಮಿ ಸರ್ ಅವರು ಮಾತಾಡ್ತಾರೆ. ದಯವಿಟ್ಟು ಈ ಮಾತಾಡಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಎಲ್ಲರಿಗೂ ಧನ್ಯವಾದ.
ಸಿಲ್ಕ್ ಸಿಟಿ ಇದು ರಾಮನಗರ ಜಿಲ್ಲೆಯ ಜನತೆಯ ದನಿ. ಸದಾ ನಿಮ್ಮ ಸೇವೆಯಲ್ಲಿ. ಧನ್ಯವಾದಗಳು.